Hi all, welcome back to my channel. ನಾನಿವತ್ತು ಮನೇಲೇ ಸಿಂಪಲ್ಲಾಗಿ ಪಾರ್ಲರ್ ರೇಂಜಲ್ಲಿ ಮೇಕಪ್ಪನ್ನು ಹೇಗೆ ಮಾಡ್ಕೊಳ್ಳೋದು, ನ್ಯಾಚುರಲ್ ಫಿನಿಶಿಂಗ್ ಕೊಡೋ ಥರ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀಟಾಗಿ ಫೇಸನ್ನು ಒಂದ್ಸರಿ ವಾಶ್ ಮಾಡ್ಕೊಂಬಿಡಿ. ಹಾಗೆಯೇ ನೀವು ಯಾವುದನ್ನು ಬಳಸ್ತೀರಾ, ಸೋಪ್ ಅಥವಾ ಫೇಸ್ ವಾಶ್ ಅಥವಾ ಯಾವುದಾದ್ರೂ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಬಳಸೋದಿದ್ದರೆ ಅದರಿಂದ ಒಂದು ಸರಿ ನೀಟಾಗಿ ಫೇಸನ್ನು ವಾಶ್ ಮಾಡಿ, ಹಾಗೆಯೇ ಕಾಟನ್ ಬಟ್ಟೆ ಮೂಲಕ ಮುಖವನ್ನು ನೀಟಾಗಿ ಟ್ಯಾಪ್ ಟ್ಯಾಪ್ ರೀತಿಯಲ್ಲಿ ಒರೆಸ್ಕೊಬೇಕು. ಉಜ್ಜಿ ಎಲ್ಲ ಒರೆಸ್ಬೇಡಿ, ಸ್ಕಿನ್ ತುಂಬ ರ್ಯಾಶ್ ಆಗಿಬಿಡುತ್ತೆ. ಸೊ ನಮ್ಮ ಮುಖದ ಚರ್ಮ ತುಂಬ ಸಾಫ್ಟ್ ಇರೋದ್ರಿಂದ ಆ ರೀತಿಯಾಗಿ ಒರೆಸೋದಕ್ಕೆ ಹೋಗಬಾರ್ದು. ಸೊ ಈ ರೀತಿಯಾಗಿ ನೀರೆಲ್ಲ ಹೋದ ನಂತರ ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ನಿ, ಅದು ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ. ಹಾಗೆಯೇ ನಾನು ಬಳಸುವಂಥ ಒಂದು ಮಾಯ್ಶ್ಚರೈಸರನ್ನು ನಾನು ಹಾಕ್ಕೊತಿದ್ದೀನಿ. ನೀವು ಯಾವ ಮಾಯ್ಶ್ಚರೈಸರ್ ಬಳಸ್ತೀರೋ, ನಿಮ್ಮ ಸ್ಕು ಸ್ಕಿನ್ಗೆ ಯಾವ ಥರ ಮಾಯ್ಶ್ಚರೈಸರ್ ಸೂಟ್ ಆಗುತ್ತೋ ಆ ರೀತಿಯಾದಂಥ ಮಾಯ್ಶ್ಚರೈಸರನ್ನು ಬಳಸ್ಬೋದು ನೀವು. ಸೊ ನಾನಿಲ್ಲಿ ನನಗೆ ಸ್ಕಿನ್ ಸ್ಕಿನ್ಗೆ ಸೂಟ್ ಆಗುವಂಥ ಮಾಯ್ಶ್ಚರೈಸರನ್ನು ಬಳಸಿದ್ದೀನಿ. ಸೊ ಫಸ್ಟು ಸ್ಟಾರ್ಟಿಂಗು ನಾವು ಏನಪ್ಪ ಅಂತ ಹೇಳಿದರೆ, ಬೇಸ್ ನಾವು ಮೊದಲು ಸ್ಕಿನ್ಗೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಬೇಕು. ಸೊ ಪ್ರೈಮರು ಇದೆಲ್ಲ ತುಂಬ ಪಾರ್ಟಿ ವೇರ್ ಮೇಕಪ್ಗಳಿಗೆಲ್ಲ ಸೂಟ್ ಆಗುತ್ತೆ. ಸೊ ನಾನು ಆ ರೀತಿ ಎಲ್ಲ ತುಂಬ ಅದು ತುಂಬ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಆ ರೀತಿ ತೋರಿಸ್ತಿಲ್ಲ. ಸೊ ನಿಮಗೆ ನಿಮ್ಮ ಹತ್ರ ಇರೋದ್ರಲ್ಲೇ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸಿಂಪಲಾಗಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಮಾಯ್ಶ್ಚರೈಸರನ್ನು ನಿಮ್ಮ ಸ್ಕಿನ್ಗೆ ಸೂಟ್ ಆಗೋದನ್ನ ನೀವೇ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಾವು ಯಾವುದೋ ಒಂದು ಮೆನ್ಷನ್ ಮಾಡಿ ಹೇಳೋದ್ರಿಂದ ಅದು ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗೋದಿಲ್ಲ. ಸೊ ನಮ್ಮ ನಮ್ಮ ಸ್ಕಿನ್ ಟೈಪ್ ಯಾವುದೇ ರೀತಿ ಇರುತ್ತೆ, ಆಯಿಲಿ ಸ್ಕಿನ್ನು ಅಥವಾ ಡ್ರೈ ಸ್ಕಿನ್ನು ಅಥವಾ ಮಿಕ್ಸ್ ಟೆಕ್ಸ್ಚರ್ ಇರೋ ಸ್ಕಿನ್ಗಳಲ್ಲಿ ಅವ್ರವ್ರಿಗೆ ರೀತಿಯಾದ ಮಾಯ್ಶ್ಚರೈಸರ್ ಕೆಲವೊಂದು ಮಾತ್ರ ಸೆಟ್ ಆಗುತ್ತೆ. ಸೊ ಅವ್ರುಗಳು ಯಾವುದು ಮಾಯ್ಶ್ಚರೈಸರ್ ಹಾಕ್ಕೊತೀರೋ ಅದನ್ನು ಹಾಕ್ಕೊಳ್ಳಿ. ಸೊ ನಾ ಇಲ್ಲಿ ಸ್ಟಾರ್ಟಿಂಗಲ್ಲಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಾದ ನಂತರ ಸನ್ಸ್ಕ್ರೀನನ್ನು ತಪ್ಪದೇ ಸನ್ಸ್ಕ್ರೀನನ್ನು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಸನ್ಸ್ಕ್ರೀನ್ ಹಾಕ್ತಿಲ್ಲ. ನೀವು ಸನ್ಸ್ಕ್ರೀನನ್ನು ಹೊರಗಡೆ ಹೋಗೋರಿದ್ರೆ, ಈಗ ಹೌಸ್ ವೈಫು ಮನೇಲಿ ಇರ್ತೀವಿ ಅಂದರೆ ಸನ್ಸ್ಕ್ರೀನ್ ಬೇಡ, ಮಾಯ್ಶ್ಚರೈಸರೇ ಸಾಕಾಗುತ್ತೆ. ಸೊ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಬೇಕಾಗುತ್ತೆ. ಅದಾದ ನಂತರ ನಾನು ಫೌಂಡೇಶನ್ ಪೌಡರ್, ಬಿ ಬಿ ಪೌಡರನ್ನು ಹಾಕ್ತಾಯಿದ್ದೀನಿ. ಬಿ ಬಿ ಕ್ರೀಮ್ ಅವಶ್ಯಕತೆ ಇಲ್ಲ, ಜಸ್ಟ್ ಬಿ ಬಿ ಪೌಡರನ್ನು ನಾವು ಆಲ್ರೆಡಿ ಮಾಯ್ಶ್ಚರೈಸರನ್ನು ಹಾಕಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ಬೂದು ಬೂದು ಥರ ಆಗೋದಿಲ್ಲ. ಇದು ಪ್ರೈಮರ್ ರೀತಿಯೂ ಕೆಲಸ ಮಾಡುತ್ತೆ. ಸೊ ನೀವು ನೋಡ್ತಿರ್ಬೋದು, ನಾನಿಲ್ಲಿ ಪೌಡರನ್ನು, ಬಿ ಬಿ ಪೌಡರನ್ನು ಸ್ಕಿನ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತ ಹೇಳಿದರೆ, ಜಸ್ಟ್ ಹಾಗೆಯೇ ಈಗ ಈ ರೀತಿ ಪೌಡರನ್ನು ಹಾಕಿ ಬಿಡೋದಲ್ಲ, ನೀಟಾಗಿ ಸ್ಕಿನ್ ಜೊತೆ ಬ್ಲೆಂಡ್ ಮಾಡಬೇಕು. ಬ್ಯೂಟಿ ಬ್ಲೆಂಡರ್ ಇದ್ದರೆ ಬ್ಯೂಟಿ ಬ್ಲೆಂಡರ್ ಸಹಾಯದಿಂದನೂ ಬ್ಲೆಂಡ್ ಮಾಡಿ. ಸೊ ನನಗೆ ಕೈಯಲ್ಲೇ ನನಗೆ ಕಂಫರ್ಟಬಲ್ ಅನಿಸುತ್ತೆ, ನಾನು ಕೈಯಲ್ಲೇ ಫುಲ್ ಸ್ಕಿನ್ನೆಲ್ಲ ಪೌಡರನ್ನು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೀವು ಸ್ಪಾಂಜ್ ಅಥವಾ ಬ್ಯೂಟಿ ಬ್ಲೆಂಡರ್ ಮೂಲಕ ಸ್ಕಿನ್ಗೆ ಪೌಡರನ್ನು ಸ್ಪ್ರೆಡ್ ಮಾಡ್ಬೋದು. ಸೊ ನೆಕ್ ಭಾಗಕ್ಕೂ ಕೂಡ ನೀವು ಯಾವುದೇ ಮಾಯ್ಶ್ಚರೈಸರ್ ಆಗಲಿ, ಯಾವುದೇ ಕ್ರೀಮ್ ಆಗಲಿ, ಯಾವುದೇ ಸನ್ಸ್ಕ್ರೀನ್ ಆಗಲಿ ಯೂಸ್ ಮಾಡಬೇಕಾದ್ರೆ ನೆಕ್ಕಿಗೂ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ನೆಕ್ಕಿಗೆ ಯಾವ ರೀತಿ ಬಿಸಿಲು ಬೀಳುತ್ತೋ ಅದೇ ರೀತಿ ಫೇಸ್ಗೂ ಬೀಳೋದು, ಅದು ಸೇಮ್ ಇರೋದ್ರಿಂದ ನೀವು ಮುಖದ ಫೇಸ್ ಯಾವ ಥರ ಕೇರ್ ಮಾಡ್ತೀರಾ ನೆಕ್ಕು ಕೂಡ ಅದೇ ರೀತಿ ಕೇರ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನೆಕ್ಕೆ ಒಂದು ಕಲರು, ಮೇಕಪ್ ಮಾಡಿದಾಗ ಸ್ಕಿನ್ನೇ ಫೇಸೇ ಒಂದು ಕಲರ್ ಕಾಣಿಸ್ಬಿಡುತ್ತೆ.
ಸೊ ನಾನಿಲ್ಲಿ ನೀಟಾಗಿ ಒಂದ್ಸರಿ ಎಲ್ಲನೂ ಅಪ್ಲೈ ಮಾಡಿದೆ. ಇವಾಗ ಪೌಡರ್ ಹಾಕಾದ್ಮೇಲೆ ನೆಕ್ಸ್ಟು ಕಾಜಲು. ನೀವು ಕಾಜಲ್ನ ಹಾಕಬೇಕಾದ್ರೆ ಆ ರೀತಿಯಾಗಿ ಹಾಕಬೇಡಿ, ಕಣ್ಣು ಮಧ್ಯೆ ಇಟ್ಕೊಂಡು ಕಣ್ಣು ಮುಚ್ಚಿ ಹಾಕೋದು ಆ ರೀತಿ ಬೇಡ. ಸೊ ಆ ರೀತಿ ಹಾಕಿದರೆ ಮಾರನೇ ದಿನ ಕೂಡ ಕಣ್ಣಲ್ಲೇ ಇರುತ್ತೆ, ಬೆಳಗ್ಗೆ ಎದ್ದಾಗ ಫುಲ್ಲು ಸ್ಪ್ರೆಡ್ ಆಗಿರುತ್ತೆ. ಸೊ ಜಸ್ಟು ಕಣ್ಣಿನ ರೆಪ್ಪೆಯ ಭಾಗವನ್ನು ಕೆಳಗಡೆ ಎಳೆದು ಆ ಇನ್ನರ್ ಲೈನ್ ಏನಿರುತ್ತೆ ಅದಕ್ಕೆ ಹಾಕಿದರೆ ಸಾಕು. ನೀವು ನೋಡ್ತಾ ಇದ್ದೀರಾ, ಸ್ಕಿನ್ನು ಪೌಡರ್ ಹಾಕಿದ ತಕ್ಷಣ ತುಂಬ ಬ್ರೈಟಾಗಿ ಹಾಗೆಯೇ ತುಂಬ ಫೇರಾಗಿ ಕಾಣಿಸ್ತಾ ಇದೆ. ಹಾಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ನೀರನ್ನು ಚೆನ್ನಾಗಿ ಕುಡೀರಿ. ಎಷ್ಟೇ ಕಪ್ಪುಗಿರೋರಾದ್ರೂ ಕೂಡ ಮುಖದಲ್ಲಿ ಒಂದು ಕಾಂತಿ, ಒಂದು ಗ್ಲೋನೆಸ್ ಬರೋದೇ, ಲಕ್ಷಣವಾಗಿ ಕಾಣೋದೇ ನೀರನ್ನು ಜಾಸ್ತಿ ಕುಡಿದ್ರೆ ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಸೊ ನೋಡಿ, ನಾನಿಲ್ಲಿ ಕಣ್ಣಿಗೆ ಕಾಜಲನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಕಾಜಲನ್ನು ಬಳಸ್ಬೋದು. ಸೊ ಈ ರೀತಿಯಾಗಿ ಹಾಕ್ಕೊಳ್ಳಿ, ಕಣ್ಣು ಮುಚ್ಚಿ ಎಲ್ಲ ಹಾಕೊಳ್ಳೋಕೆ ಹೋಗಬೇಡಿ. ಈ ರೀತಿ ಜಸ್ಟ್ ಈ ರೀತಿಯಾಗಿ ಹಾಕ್ಕೊಳ್ಳಿ ಸಿಂಪಲ್ಲಾಗಿ. ಯಾಕೆ ಅಂದರೆ ಡೈಲಿ ಆಫೀಸ್ ಕೆಲಸಕ್ಕೆ ಅಥವಾ ಕಾಲೇಜಿಗೆ ಹೋಗೋ ಹುಡುಗಿರು, ಆಫೀಸ್ಗೆ ಹೋಗೋ ಹುಡುಗಿರಾದರೆ ಸೊ ಡೈಲಿ ಅವರು ಈ ರೀತಿಯಾಗಿ ಸಿಂಪಲ್ಲಾಗಿ ಮೇಕಪ್ ಮಾಡೋದ್ರಿಂದ ನ ಬೆಳಗ್ಗೆ ಎದ್ದಾಗ ಮ ನಾಗವಲ್ಲಿ ಥರ ಎಲ್ಲ ಕಣ್ಣಲ್ಲಿ ಸ್ಪ್ರೆಡ್ ಆಗಿದ್ದರೆ ಚೆನ್ನಾಗಾಗಲ್ಲ. ಸೊ ಈ ರೀತಿಯಾಗಿ ಹಾಕ್ಕೊಳ್ಳಿ. ಇವಾಗ ನೆಕ್ಸ್ಟ್ ಸ್ಟೆಪ್ಪು ಸಿಂಪಲ್ ಮೇಕಪ್ ಇದು ತುಂಬಾ ಕ್ವಿಕ್ಕಾಗಿ ಆಗೋಗುತ್ತೆ, ಹಾಗೆಯೇ ತುಂಬ ಪ್ರಿಟ್ಟಿಯಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನಿಲ್ಲಿ ಮೆರೂನ್ ಕಲರ್ ಶೇಡಿಂದು ಲಿಪ್ಸ್ಟಿಕ್ಕನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ಪರ್ಪಲ್ ಮತ್ತು ಮೆರೂನು ಕಾಂಬಿನೇಷನಲ್ಲಿ ಇದೆ. ಸೊ ನಾನು ಕೇಳೋದು, ನಂತರ ಡಾರ್ಕ್ ನಂತರ ಕಪ್ಪುಗೆ ಯಾರಿದ್ದೀರೋ ಅವರು ಈ ಕಲರ್ ಲಿಪ್ಸ್ಟಿಕ್ಕನ್ನೇ ಜಾಸ್ತಿ ಹಾಕಿ, ಸ್ಕಿನ್ ಇನ್ನೂ ಫೇರಾಗಿ ಕಾಣಿಸುತ್ತೆ. ಸೊ ಪಿಗ್ಮೆಂಟೆಡ್ ಲಿಪ್ಪು, ನಂದು ಕೂಡ ಪಿಗ್ಮೆಂಟೆಡ್ ಲಿಪ್ಪೆ. ಪಿಗ್ಮೆಂಟೆಡ್ ಲಿಪ್ಗೆ ಡಾರ್ಕ್ ಆಗಿರೋ ಲಿಪ್ಸ್ಟಿಕ್ ಮಾತ್ರ ಸೂಟ್ ಆಗೋದು. ಲೈಟ್ ಕಲರ್ಸ್ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಲಿಪ್ಸ್ಟಿಕ್ ಕಲರೇ ಕಾಣೋದಿಲ್ಲ, ನಮ್ಮ ಲಿಪ್ಪೇ ಎದ್ದು ಕಾಣಿಸಿರುತ್ತೆ. ಮಾಮೂಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಕಾಣಿಸುತ್ತೆ, ಲಿಪ್ಸ್ಟಿಕ್ ಕಾಣಲ್ಲ. ಸೊ ಇದರಿಂದ ನೀವು ಡಾರ್ಕ್ ಶೇಡು ಅಂತ ಲಿಪ್ಸ್ಟಿಕ್ಕನ್ನು ಬಳಸಿ. ಹಾಗೆಯೇ ಯಾವಾಗಲೂ ನೈಟ್ ಮಲಗುವಾಗ ತುಟಿಗೆ ಲಿಪ್ ಬಾಮನ್ನು ಹಾಕೋದನ್ನು ಮರಿಬೇಡಿ. ತೋ ತುಟಿ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದರೆ ಲಿಪ್ಸ್ಟಿಕ್ ಹಾಕಿದಾಗ ತುಟಿ ಒಡೆದಿರೋದು, ಅದ್ರ ಸಿಪ್ಪೆ ಎಲ್ಲ ಸುಲ್ದಂಗೆ ಆಗಿರುತ್ತೆ ತುಟೀಲಿ. ಅದಕ್ಕೆ ಲಿಪ್ಸ್ಟಿಕ್ ಆಗಿರೋದ್ರಿಂದ ಅದು ಬೇರೆ ಪೇಸ್ಟ್ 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 ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಲ್ಲ. ಸೊ ನೀವು ನೋಡ್ತಿರ್ಬೋದು, ಲಿಪ್ಸ್ಟಿಕ್ ಹಾಕಿದ ತಕ್ಷಣವೇ ತುಂಬಾ ಫೇರಾಗಿ ಕಾಣಿಸ್ತಿದೆ ನನ್ನ ಸ್ಕಿನ್ನು. ಸೊ ಲಾಸ್ಟ್ ಫೈನಲ್ ಆಗಿ ಬಿಂದಿಯನ್ನು ಇಟ್ಟರೆ ಮೇಕಪ್ಪು ಕಂಪ್ಲೀಟ್ ಆಗೋಯ್ತು ನೋಡಿ. ಸೊ ಇಷ್ಟೇ ಮೇಕಪ್ಪು, ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ನ್ಯಾಚುರಲ್ಲಾಗಿ ಮೇಕಪ್ಪೇ ಮಾಡಿಲ್ಲ ಅನ್ನೋ ಥರ ಕಾಣಿಸ್ತಾ ಇದೆ. ಸೊ ಆದರೂ ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇದೆ. ನಾನು ಯಾವುದೇ ಪಾರ್ಟಿ ಫಂಕ್ಷನ್ನು, ಯಾವುದೇ ಮದುವೆ ಫಂಕ್ಷನ್ಗಳಿಗೆ ಹೋಗೋದಾದರೂ ಕೂಡ ಸೇಮ್ ಇದೇ ರೀತಿಯಾಗಿ ಮೇಕಪ್ಪನ್ನು ಮಾಡ್ಕೊಳ್ಳೋದು. ಸೊ ನೀವುಗಳು ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡು ನೋಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿ ಬಂತು ಅಂತ. ಸ್ಟಾರ್ಟಿಂಗಲ್ಲಿ ಯಾರೇ ಆದರೂ ಮುಖ ತೊಳೆದಾದ್ಮೇಲೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದು ಮಾತ್ರ ಮರೀಲೇಬೇಡಿ. ಇಲ್ಲಾಂದರೆ ಪೌಡರ್ ಹಾಕಿದರೆ ಅದು ಬೂದ್ ಬೂದ್ ಥರ ಆಗೋಗ್ಬಿಡುತ್ತೆ. ಸೊ ಜಸ್ಟ್ ಇಷ್ಟೇ ಮೇಕಪ್ಪು.
ಸೊ ಇದ್ರ ಜೊತೆಗೇ ನಾನು how to makeup remove, ಇದು ತುಂಬ foundation cream layer layer makeup ಮಾಡಿರ್ತಾರೆ, ಅದಕ್ಕೂ ತುಂಬಾ ಯೂಸ್ ಆಗುತ್ತೆ. ಹೇಗಪ್ಪ ಅಂತ ಹೇಳಿದರೆ, ನಾವು ಇವಾಗ ಫಂಕ್ಷನ್ನು ಪಾರ್ಟಿ ಇದೆ ಅಂತ ಹೆವಿ ಮೇಕಪ್ಪನ್ನು ಮಾಡಿರ್ತೀವಿ. ಹೆವಿ ಮೇಕಪ್ಪನ್ನು ಮಾಡಿದಾಗ ನಾವು ಸೀದಾ ಹೋಗಿ ಮೇ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಸೀದಾ ಹೋಗಿ ಸೋಪಲ್ಲಿ ಅಥವಾ ಫೇಸ್ ವಾಶಲ್ಲಿ ಫೇಸನ್ನು ವಾಶ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅದು ಕ್ಲೀನಾಗಿ ಹೋಗಿರೋದಿಲ್ಲ, ಫೇಸಲ್ಲಿ ಉಳ್ಕೊಳ್ಳುತ್ತೆ. ಅದರಿಂದ ಮಾರನೇ ದಿನ ಫೇಸಲ್ಲಿ ಕಜ್ಜಿ ಆಗೋದಾಗಲಿ, ಓಪನ್ ಪೋರ್ಸ್ಗಳೆಲ್ಲ ಕ್ರಿಯೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಕೆಲವೊಂದು ಲಿಪ್ಸ್ಟಿಕ್ಗಳು ಅದು ತೊಳೆದ್ರೂ ಹೋಗಲ್ಲ, ಸೊ ಮ್ಯಾಟ್ ಫಿನಿಶ್ ಆಗಿರುತ್ತೆ, ಹಾಗಾಗಿ ಅದು ಹೋಗಲ್ಲ. ನೀವು ಈ ಟ್ರಿಕ್ಸ್ನ ಫಾಲೋ ಮಾಡಿ. ಕೊಕೊನಟ್ ಆಯಿಲ್ನ, ಯಾವುದೇ ಕೊಕೊನಟ್ ಆಯಿಲ್ ತೊಗೊಬೋದು, ಅದನ್ನು ತಗೊಂಡು ತುಟಿಗೆ ಹಾಗೆಯೇ ನಮ್ಮ ಮುಖದಲ್ಲಿ ಮಾಡಿರುವಂತಹ ಮೇಕಪ್ಗೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆನ ಕಾಟನ್ ಮೂಲಕ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಥವಾ ಕಾಟನ್ ಬ ಕಾಟನ್ ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಕಾಟನ್ ಬಟ್ಟೆ ಆದರೂ ಆಯಿತು. ನೀಟಾಗಿ ಒಂದ್ಸರಿ ತುಟಿಗೆ ಕೊಬ್ಬರಿ ಎಣ್ಣೆಯನ್ನು ಈ ರೀತಿ ಹಾಕಿ ಅದನ್ನು ಕಾಟನ್ ಬಟ್ಟೆ ಅಥವಾ ಕಾಟನ್ ಮೂಲಕ ನೀಟಾಗಿ ಒಂದ್ಸರಿ ಒರೆಸಿ. ಅದೇ ರೀತಿ ಸೇಮ್ ಫೇಸ್ಗೂ ಕೂಡ ಕೊಕೊನಟ್ ಆಯಿಲನ್ನು, ಕೊಬ್ಬರಿ ಎಣ್ಣೆನ ಅದೇ ರೀತಿಯಾಗಿ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಮಸಾಜ್ ರೀತಿ, ಅಂದರೆ ಅದು ನೀವು ಗೊತ್ತಾಗುತ್ತೆ ನಿಮಗೆ, ಫೌಂಡೇಶನ್ ಎಲ್ಲ ಕ್ರೀಮ್ ಹಾಕಿದಾಗ ನಾವು ಎಣ್ಣೆಯನ್ನು ಅದಕ್ಕೆ ಅಪ್ಲೈ ಮಾಡಿದಾಗ ನಾವು ಸ್ವಲ್ಪ ಈ ಈ ರೀತಿಯಾಗಿ ಉಜ್ಜುತ್ತಾ ಹೋದಾಗಲೇ ಅಲ್ಲಿ ಬಂದುಬಿಡುತ್ತೆ ಅದು ಕ್ರೀಮು ಕಲರು ಚೇಂಜ್ ಆಗಿ. ಸೊ ಆವಾಗ ಬೇರೆ ಒಂದು ಕಾಟನ್ ಬಟ್ಟೆನಲ್ಲಿ ಅಥವಾ ಕಾಟನಲ್ಲಿ ಅದನ್ನು ಒಂದ್ಸರಿ ಒರೆಸಿ, ಆನಂತರ ಫೇಸ್ ವಾಶು ಅಥವಾ ಸೌ ಸೋಪು ಅಥವಾ ಯಾವುದೇ ಪೌಡರ್, ನೀವು ಹೋಮ್ ಮೇಡ್ ಮುಖಕ್ಕೆ ಮುಖ ತೊಳೆಯುವಂತಹ ಪ್ರಾಡಕ್ಟ್ಗಳನ್ನು ಪೌಡ್ರಾಗಿ ಮಾಡಿ ಇಟ್ಕೊಂಡಿರ್ತೀರ, ಸೊ ಅದನ್ನು ಯೂಸ್ ಮಾಡಿ ನೀವು ಫೇಸ್ ವಾಶನ್ನು ಮಾಡ್ಬೋದು. ನೋಡ್ತಾ ಇದ್ದೀರಾ, ನಾನಿಲ್ಲಿ ನೀಟಾಗಿ ಕೊಕೊನಟ್ ಆಯಿಲನ್ನು ಫೇಸ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯಾಗಿ ಮಾಡ್ಕೊಳ್ಳಿ, ಕಣ್ಗೂ ಕೂಡ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನ್ಯಾಚುರಲ್ ಕೊಕೊನಟ್ ಆಯಿಲು ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ ಸ್ಕಿನ್ಗೆ ಯಾವಾಗಲೂ ಬಳಸೋದ್ರಿಂದ. ಕೆಲವೊಂದು ಸರಿ ಏನಾಗುತ್ತಪ್ಪ ಅಂತ ಹೇಳಿದರೆ, ನಾವು ಫಂಕ್ಷನ್ಗೆ ಪಾರ್ಟಿಗೆ ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಯಾರೋ ಹೇಳಿದರು ಅಂತ ಯಾವ್ಯಾವುದೋ ನಮಗೆ ಸ್ಕಿನ್ ಶೇಡ್ಗೆ ಕರೆಕ್ಟ್ ಆಗುವಂಥ ಫೌಂಡೇಶನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದು ತುಂಬಾ ಕಷ್ಟ, ಎಲ್ಲರಿಗೂ ಬರೋದಿಲ್ಲ. ಸೊ ಆವಾಗ ನಾವು ಯಾವುದೋ ಒಂದು ಫೌಂಡೇಶನ್ ತೊಗೊತೀವಿ, ಕೆಲವೊಂದು ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲಿ ನಾವು ಕೇಳಿ ಶೇಡ್ ಇರಲ್ಲ ಇರಲ್ಲ ಅಂತ ಯಾವುದೋ ಒಂದು ಶೇಡ್ ತೊಗೊತೀವಿ, ಅದು ಫೇಸ್ಗೆ ಸೂಟ್ ಆಗಲ್ಲ, ಬೂದು ಬೂದು ಥರ ಆಗುತ್ತೆ. ಸೊ ಆ ರೀತಿ ಎಲ್ಲ ಆಗುವಂಥ ಸಿಚುಯೇಷನ್ ಇದ್ದಾಗ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ತುಂಬ ಸಿಂಪಲಾಗೂ ಆಗುತ್ತೆ, ಹಾಗೆಯೇ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಕೂಡ ಇರುತ್ತೆ. ಜಸ್ಟ್ ನಾಲ್ಕರಿಂದ ಐದು ಪ್ರಾಡಕ್ಟಿಂದ ನಿಮ್ಮ ಮೇಕಪ್ ಫುಲ್ ಕಂಪ್ಲೀಟಾಗಿ ಹೋಗುತ್ತೆ. ಸೊ ನಾನಿಲ್ಲಿ ಹತ್ತಿಲಿ ಕೂಡ ಒಂದ್ಸರಿ ಒರೆಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ಒಂದು ಕಾಟನ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹೆಚ್ಕೊಂಡು ತುಟಿಗೆ ಮುಖಕ್ಕೆ ಎಲ್ಲ ಸ್ಪ್ರೆಡ್ ಮಾಡಿ, ಆನಂತರ ಇನ್ನೊಂದು ಪೀಸ್ ಕಾಟನನ್ನು ತಗೊಂಡು ಆ ಕಾಟನಿಂದ ನೀಟಾಗಿ ಈ ರೀತಿಯಾಗಿ ಒರೆಸ್ಕೊಂಡ್ರೆ ಲಿಪ್ಸ್ಟಿಕ್ಕು, ಯಾವುದೇ ಫೌಂಡೇಶನ್, ಮೇಕಪ್ಪು ಪ್ರತಿಯೊಂದನ್ನು ಕೂಡ ಕಾಟನಲ್ಲಿ ಬಂದುಬಿಡುತ್ತೆ.
ನೀವು ಮೇಕಪ್ ಏನೋ ಮಾಡ್ಕೊತೀರಾ, ಮೇಕಪ್ ಮಾಡ್ಕೊಂಡಾದ ನಂತರ ಯಾವುದೇ ಕಾರಣಕ್ಕೂ ನೀವು ಸಂಜೆ ಮಲಗೋದಕ್ಕೂ ಮುಂಚೆ ಸ್ಕಿನ್ನನ್ನು ವಾಶ್ ಮಾಡಿ ಮುಖನ ತೊಳೆದೇ ಮಲ್ಕೋಬೇಕು, ಮಾಯ್ಶ್ಚರೈಸರ್ ಹಾಕ್ಕೊಳ್ಳೇಬೇಕು. ಸ್ಕಿನ್ನನ್ನು ತೊಳಿಲಿಲ್ಲ ಅಂದರೆ ನಾವು ಮೇಕಪ್ಪಲ್ಲಿ ಹಾರ್ಶ್ ಕೆಮಿಕಲ್ಸ್ ಇರುತ್ತೆ. ಸೊ ಆ ಕೆಮಿಕಲ್ ಎಲ್ಲ ನಮಗೆ ಮುಖದಲ್ಲಿ ಮುಖದಲ್ಲಿ ಕಳೆ ಕಳ್ಕೊಳ್ಳೋದು, ಹಾಗೆಯೇ ಓಪನ್ ಪೋರ್ಸ್ ಕ್ರಿಯೇಟ್ ಆಗೋದೆಲ್ಲ ಆಗುತ್ತೆ. ಸೊ ಫೇಸ್ ವಾಶನ್ನು ಮಾತ್ರ ಮೇಕಪ್ ಎಲ್ಲ ಆಗಿ ಮೇಕಪ್ ಮಾಡ್ಕೊಂಡಿರೋ ಉದ್ದೇಶ ಮುಗಿದ ಮೇಲೆ ನೀವು ನೀಟಾಗಿ ಫೇಸನ್ನು ಒಂದ್ಸರಿ ಕ್ಲೀನ್ ಮಾಡಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದನ್ನು ಮರಿಬೇಡಿ. ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ ಅಂತ ಹೇಳಿದರೆ ನಾವು ಮನೇಲಿ ಕರ್ಡ್ ಇರುತ್ತೆ, ಸೊ ಅದು ಕೂಡ ನೈಟ್ ಮಲಗುವಾಗ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಹಾಲು ಕೆನೆ ಅದು ಕೂಡ ತುಂಬಾ ಸ್ಕಿನ್ ಟೆಕ್ಸ್ಚರನ್ನು ತುಂಬ ಇಂಪ್ರೂವ್ ಮಾಡುತ್ತೆ. ಸೊ ಈ ರೀತಿಯಾಗಿರೋದನ್ನು ನ್ಯಾಚುರಲ್ ಆಗಿ ಆದಷ್ಟು ಬಳಸಿ. ಸೊ ನಾನು ಕಣ್ಣಿನ ಕಾಡಿಗೆಯನ್ನು ಬಡ್ಸ್ ಬರುತ್ತಲ್ಲ ಅದರಿಂದ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ನೀವುಗಳು ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬಾ ಬಡ್ಜೆಟ್ ಫ್ರೆಂಡ್ಲಿ ಆದ ಮೇಕಪ್ ಇದು. ಸೊ ಪ್ರತಿಯೊಬ್ಬರು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದ್ಸರಿ ನೀಟಾಗಿ ಫೇಸೆಲ್ಲ ವಾಶ್ ಮಾಡಬೇಕು. ವಾಶ್ ಮಾಡಿ ಆದಮೇಲೆ ಮಾಮೂಲಿ ನಾವು ಮೊದಲು ಯಾವ ಮಾಯ್ಶ್ಚರೈಸರ್ ಹಾಕಿದ್ವೋ ಅದೇ ರೀತಿಯಾಗಿ ಸ್ಕಿನ್ಗೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿದರೆ ಆಗೋಯ್ತು. ಸೊ ನೋಡ್ತಾ ಇರ್ಬೋದು ನೀವು, ಯಾವುದೇ ರೀತಿ ಲಿಪ್ಸ್ಟಿಕ್ಕು ಯಾವುದೇ ಕಣ್ಕಪ್ಪು ಕೂಡ ಕಾಣಿಸ್ತಿಲ್ಲ, ಎಲ್ಲ ಕ್ಲಿಯರಾಗಿ ಹೋಗಿದೆ. ಈ ರೀತಿಯಾಗಿ ಮಾಡೋದ್ರಿಂದ ಸ್ಕಿನ್ನನ್ನು ನಾವು ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಇವಾಗ ಲಾಸ್ಟಲ್ಲಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಮಾಯ್ಶ್ಚರೈಸರ್ ಹಾಕುವಾಗಲೂ ಕೂಡ ನೀವು ತುಂಬ ರಬ್ ಮಾಡಿ ಉಜ್ಜಿ ಉಜ್ಜಿ ಎಲ್ಲ ಹಾಕಕ್ಕೆ ಹೋಗ್ಬೇಡಿ. ಜಸ್ಟ್ ಹಾಗೆಯೇ ಸ್ಪ್ರೆಡ್ ಮಾಡಿದರೆ ಸಾಕು. ಸ್ಕಿನ್ನಲ್ಲಿ ಲೈಟಾಗಿ ಒತ್ತಿ ತುಂಬಾ ಸ್ಕಿನ್ಗೆ ನೋವು ಮಾಡಿದರೆ ಅದು ಹಾಳಾಗೋಗುತ್ತೆ. ನಾನಿಲ್ಲಿ ನೆಕ್ಕಿಗೂ ಕೂಡ ಸೇಮ್ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಕಲ್ಲಿರೋ ಫೌಂಡೇಶನ್ನು ಸೇಮ್ ಅದೇ ರೀತಿ ಕಾಟನಲ್ಲಿ ತೆಗೆದು ಫೇಸ್ ವಾಶ್ ಮಾಡುವಾಗ ನೆಕ್ಕು ಕೂಡ ಸೇರಿಸಿ ವಾಶ್ ಮಾಡ್ಕೊಂಬಂದು ಈ ರೀತಿಯಾಗಿ ಮಾಡ್ಕೊಬೇಕು. ಫೈನಲ್ ಆಗಿ ಬಿಂದಿಯನ್ನು ಮತ್ತೆ ಇಟ್ಕೊಂಡು ಹಾಗೆಯೇ ಲಾಸ್ಟಲ್ಲಿ ತುಟಿಗೆ ಲಿಬ್ಬಮನ್ನು ಹಾಕೋದನ್ನು ಮಾತ್ರ ಮಿಸ್ ಮಾಡಬಾರ್ದು. ಸೊ ನೀವು ಯಾವ ಲಿಬ್ಬಮ್ ಬಳಸ್ತೀರೋ ಅದೇ ಲಿಬ್ಬಮು, ಹೋಮ್ ಮೇಡ್ ಲಿಬ್ಬಮ್ಗಳು ಕೂಡ ತುಂಬ ಬೀಟ್ರೂಟ್ ಬಳಸಿ ತುಂಬ ಮಾಡ್ಬೋದು. ಸೊ ಆ ರೀತಿಯಾಗಿ ಮಾಡ್ಕೊಂಡಿರೋದಿದ್ರೆ ಅದನ್ನು ಡೈಲಿ ಬಳಸೋದ್ರಿಂದ ಲಿಪ್ಪು ಕಲರು ಸ್ವಲ್ಪ ಲೈಟ್ ಶೇಡ್ಗೆ ತಿರುಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, thank you so much. ಹೀಗೆ ನೋಡ್ತಾ ಇರಿ, ಕೀಪ್ ವಾಚಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೇಕಪ್ ಹಾಗೆಯೇ ನಾನ್ ಮೇಕಪ್ ಹೇಗಿತ್ತು ಅಂತ ನೀವೇ ನೋಡಿದ್ದೀರಾ. ಟಾಟಾ, ಬಾಯ್.